ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇದೇ ಕೋಕೋ ಫಾರ್ಮು. ಕೋಕೋ ಫಾರ್ಮಿಂದ ಜಸ್ಟ್ ಸ್ವಲ್ಪ ಮುಂದ್ಗಡೆ ಅಂದರೆ 500 ಮೀಟರ್ಸಲ್ಲಿ ನಿಮಗೆ ಅಡಿಕೆ ತೋಟ ಬರುತ್ತೆ. ಬನ್ನಿ ಫ್ರೆಂಡ್ಸ್, ನಿಮಗೆ ತೋರಿಸ್ಕೊಡ್ತೇನೆ. ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಿಮಗೆ ಕೋಕೋ ಫಾರ್ಮ್ ತಿಳಿಸ್ಕೊಟ್ಟೆ, ಅದ್ರ ಪಕ್ಕದಲ್ಲೇ ಬರೋಂಥ ನಿಮಗೆ 1 ಎಕರೆ ಅಡಿಕೆ ತೋಟ ತಿಳಿಸ್ಕೊಡ್ತೀನಿ ಅಂತ ಇನ್ಫಾರ್ಮೇಷನ್ ಕೊಟ್ಟಿದ್ದೆಲ್ಲ. ನೋಡ್ತಾ ಇರ್ಬೋದು, ಇದೇ ನೋಡ್ತಾ ಇರ್ಬೋದು, ಎಷ್ಟು ಸುಂದರವಾದ ಅಡಿಕೆ ತೋಟನ ನಿಮಗೆ 1 ಎಕರ್ ಅಂದರೆ 1 ಎಕರ್ ಅಡಿಕೆ ತೋಟ, 5 ಇಯರ್ಸ್ ಓಲ್ಡ್ ಅಡಿಕೆ ಗಿಡಗಳು ಇರೋಂಥ ಈ ಟೋಟಲ್ ಜನರಲ್ ಪ್ರಾಪರ್ಟಿ ಫಾರ್ ಸೇಲಿಗಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಹೆಚ್ಚಿನ ಮಾಹಿತಿಗೋಸ್ಕರ ನೋಡ್ತಾ ಇರ್ಬೋದು, ಇದೇ ನಿಮಗೆ ಚಾನಲ್ ನೀರು ಹರಿಯುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಫ್ರಂಟಲ್ಲೇ ಚಾನಲ್ ನೀರು ಹರಿತಾ ಇರುತ್ತೆ. ಅಂದರೆ ಈಗ ಸದ್ಯಕ್ಕೆ ನೀರು ಹರಿತಾ ಇಲ್ಲ. ನಿಮಗೆ A to Z information ಕೊಡಬೇಕಲ್ಲ, ಅದಕ್ಕೋಸ್ಕರ ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಚಾನಲ್ ನೀರಿದೆ. ನಿಮಗೆ ಇನ್ನೂ ಒಳಗಡೆ ಹೋಗ್ತಾ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ತೋಟದ ಒಳಗಡೆ ಬಂದಿದ್ದೀವಿ. ನೋಡ್ತಾ ಇರ್ಬೋದು, ನಿಮಗೆ ಹೊಂಬಾಳೆ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಗಿಡದಲ್ಲಿ ಹೊಂಬಾಳೆ ಬಂದಿರೋಂಥ ಹೊಂಬಾಳೆ ಗಿಡ ಇದು ಹೇಳ್ಬೇಕಂದ್ರೆ 5 ಇಯರ್ಸ್ ಓಲ್ಡು. ನಿಮಗೆ ಒಂದು 40% ಆಗಲಿ ಎಲ್ಲದಕ್ಕೂ ಹೊಂಬಾಳೆ ಬಂದಿದೆ. ಒಂದು 60% ಬರೋದಿದೆ. ನಿಮಗೆ ಇನ್ನೊಂದು ವರ್ಷದಲ್ಲಿ A to Z complete ಆಗುತ್ತೆ ಅಂತ ತಿಳಿಸ್ಕೊಡ್ತೇನೆ. ನಿಮ್ಮ ಕೈಗೆ ಅಡಕೆ ಸಿಗುತ್ತೆ. ಆ ಥರ ಫೆಸಿಲಿಟಿ ಇರೋಂಥ ನಿಮಗೆ ಈ 1 ಎಕರೆ ಅಡಿಕೆ ತೋಟನ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಎಷ್ಟು ಸುಂದರವಾದ ಗಿಡಗಳು ಸುತ್ತಲಕ್ಕೂ ನೋಡ್ತಾ ಇರ್ಬೋದು. ಯಾವ ಥರ ಚೆನ್ನಾಗಿರೋಂಥ ಸುಂದರವಾದ ಗಿಡಗಳು ನಿಮಗೆ ಫಾರ್ ಸೇಲಿಗಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ದಾವಣಗೆರೆ ಇಲ್ಲಿಂದ ಜಸ್ಟ್ 8 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಇರೋಂಥ ಈ ಎಕ್ಸಾಕ್ಟ್ ಲೊಕೇಶನಲ್ಲಿ ಈ ಅಡಿಕೆ ತೋಟ ಫಾರ್ ಸೇಲಿಗಿದೆ. ಕೋಕೋ ಫಾರ್ಮ್ ಪಕ್ಕದಲ್ಲಿ ಅನ್ಕೊಂಬಿಡಿ, ಕೋಕೋ ಫಾರ್ಮ್ ಪಕ್ಕ ಬ್ಯಾಕ್ ಸೈಡಲ್ಲಿ ಅನ್ಕೊಬೋದು ನೀವು. ಭಾಳ ಲೊಕೇಶನ್ ಒಂದು ಒಳ್ಳೆ ವ್ಯಾಲ್ಯೂಯೇಷನ್ ಬರೋಂಥ ಪ್ರಾಪರ್ಟಿನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಹೇಳ್ಬೇಕಂದ್ರೆ ಇನ್ನೂ ಹೆಚ್ಚಿನ ಮಾಹಿತಿ ಬನ್ನಿ ಮುಂದ್ಗಡೆ ಹೋಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಇನ್ನೊಂದು ಇನ್ಫಾರ್ಮೇಷನು, ಟೋಟಲ್ ನಮ್ಮ 1 ಎಕರೆದಲ್ಲಿ ಇರೋಂಥ ಗಿಡಗಳು ನಿಮಗೆ 715 ಗಿಡಗಳು ಇದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲಿ ಒಂದು 40% ನಿಮಗೆ ಹೊಂಬಾಳೆ ಬಂದಿದೆ. ಇನ್ನೊಂದು 60% ಬಂದುಬಿಟ್ರೆ 1 ಇಯರಲ್ಲಿ ಟೋಟಲ್ ಆಗಿ ನಿಮಗೆ ಕಂಪ್ಲೀಟ್ ಆಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಬೋರ್ ಪಾಯಿಂಟು ಕೂಡ ಬನ್ನಿ ತೋರಿಸ್ಕೊಡ್ತೀನಿ. ಇದೇ ನೋಡ್ತಾ ಇರ್ಬೋದು ಬೋರ್ ಪಾಯಿಂಟು, ಫ್ರಂಟಲ್ಲೇ ನಿಮಗೆ ಬೋರ್ ಪಾಯಿಂಟ್ ಕೂಡ ಪ್ರೊವೈಡ್ ಇದೆ. ಇದೇ ನೋಡ್ತಾ ಇರ್ಬೋದು, ನಿಮಗಿದು ಬೋರ್ ಬಿದ್ದಿರೋದು 3.5 ಇಂಚು ನೀರು ಸಫಿಷಿಯೆಂಟ್ ಆಗಿ ಬಿದ್ದಿದೆ. ಬೋರ್ ಬಿದ್ದಿದೆ ಅಂತ ತಿಳಿಸ್ಕೊಡ್ತಾರೆ. ನೀರಂತೂ ಟೆನ್ಷನ್ ಮಾಡೋ ಅವಶ್ಯಕತೆ ಇಲ್ಲ, ಅಷ್ಟು ಚೆನ್ನಾಗಿರೋಂಥ. ನಿಮಗೆ ಗೊತ್ತಿರುತ್ತೆ ಆಲ್ಮೋಸ್ಟ್ ಈ ಸರೌಂಡಿಂಗ್ ಇರೋರೆಲ್ಲ ಯಾವ ಥರ ಇಲ್ಲಿ ನೀರು ಬೀಳುತ್ತೆ ಅಂತ ನಿಮಗೆ. ಆದರೂ ಕೂಡ ಇನ್ಫಾರ್ಮೇಷನ್, ಟೋಟಲ್ ನಿಮಗೆ 715 ಅಡಿಕೆ ಮರಗಳು ಇದ್ದಾವೆ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಲೊಕೇಶನ್ನು. ನಿಮಗೆ ಸುತ್ತಕ್ಕೂ ಕೂಡ ಅದೇ ಥರ ನೋಡ್ತಾ ಇರ್ಬೋದು. ಈ ಥರ ಎಲ್ಲ ನಿಮಗೆ ಕಲ್ಲು ಹಾಕಿ ತಂತಿ ಬೇಲಿನ ಟೋಟಲ್ ಫುಲ್ ಸರೌಂಡಿಂಗ್ ಬಾಕ್ಸ್ ಟೈಪಲ್ಲಿ ನಿಮಗೆ ಟೋಟಲ್ ಒಂದು ಸೇಫ್ಟಿ ರೀಸನಿಂದ ನಿಮಗೆ A to Z ಆಗಿ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ. ಎಲ್ಲದಕ್ಕೂ ಸುತ್ತಲಕ್ಕೂ ಕಲ್ಲೆಲ್ಲ ಹಾಕಿ ನಿಮಗೆ ಕವರ್ ಮಾಡಿದ್ದಾರೆ ಅಂತ. ಫ್ರೆಂಡ್ಸ್, ಇನ್ನೊಂದು ಮಾಹಿತಿ, ಈ ತೋಟದಲ್ಲಿ ನಿಮಗೆ ಡ್ರಿಪ್ಸ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಸ್ವಲ್ಪ ಪೆಂಡಿಂಗ್ ಮಾಡಿದ್ದಾರೆ, ಯಾಕಂದರೆ ಮಳೆ ದಾವಣಗೆರೆ ಭಾಳ ಮಳೆ ಆಗ್ತಾದ್ರಿಂದ ಈ ಡ್ರಿಪ್ಸ್ ಕೂಡ ನೋಡ್ತಾ ಇರ್ಬೋದು, ಉದ್ದಕ್ಕೂ ಕೂಡ ಈ ಡ್ರಿಪ್ಸ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಒಟ್ಟು A to Z ಆಗಿ ನಿಮಗೆ ಫೆಸಿಲಿಟಿ ಇರೋಂಥ ಈ ಅಡಿಕೆ ತೋಟ 5 ವರ್ಷದ್ದು 1 ಎಕರ್ ಫಾರ್ ಸೇಲಿಗಿದೆ. ಯಾರನ್ನ ಇಂಟ್ರೆಸ್ಟ್ ಇದ್ದರೂ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೂಡ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಇದ್ರ ಪ್ರೈಸ್ ಎಲ್ಲ ಬಂದುಬಿಟ್ಟು ನಿಮಗೆ 85 ಲ್ಯಾಕ್ಸ್ ಹೇಳ್ತಾರೆ ಫ್ರೆಂಡ್ಸ್. 85 ಲ್ಯಾಕ್ಸ್ ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್ ಅಂತ 100% ಆಗುತ್ತೆ. ನಮ್ಮ ಯೂಟ್ಯೂಬ್ ಮತ್ತು ನಮ್ಮ ಇನ್ಸ್ಟಾಗ್ರಾಮ್ ಕಡೆಯಿಂದ ಬಂದಿದ್ದಾರೆ ಅಂದರೆ 100% ಆಗಿ ನಿಮಗೆ.